ಇಲ್ಲಾದ್ರೆ ಹತ್ರ ಬನ್ನಿ, ಅವ್ರು ಹೇಳಿದಾರೆ. ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಏ ಅದು ಯಾಕಪ್ಪ ಇದೇನು ಗ್ರೀನ್ ಹಾಕ್ಬಿಟ್ಟೆ ನೀನು? ಇಲ್ಲಿ ನೋಡಿ, ಕರೆಕ್ಟಾಗಿ ಪ್ರೊಡ್ಯೂಸರ್ಗಳು ಎಷ್ಟು ಜನ ಇದ್ದಾರೆ ಇಲ್ಲಿ, ಅಷ್ಟು ಜನ ಪ್ರೊಡ್ಯೂಸರ್ಸ್ ಥರನೇ ಇದ್ದಾರೆ. ನಾನೊಬ್ಬ ಮಾತ್ರ ಗುರು ರಾಜ್ ಮೇಲೆ ಹಿಂಗೆ ಗುರು ಆಗ್ತಾ ಇದ್ದೆ ಇಡೀ ಸಿನಿಮಾ. ನಾನು ದಿಗಂತ್ ಹಿಂಗೆ ನನ್ನನ್ನು ಏನು ಮಾಡ್ಬಿಟ್ಟಿದ್ದೀರ ನೋಡಿ. ಇವ್ರು ನೋಡಿ, ನನಗೊಂದು ಸಾಂಗ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ದೇವರು. ಧನ್ಯ ಮಾತ್ರ ಮಧ್ಯೆ ಬಂದು ಬಂದು ನನಗಾದ್ರೂ ಸಾಂಗ್ ಕೊಡಿ ಅಂತೇಳಿ ಕಿತ್ಕೊಂಡು. ಇವ್ರು ನೋಡಿ, ಈಗ ಮಾಡ್ತೀನಿ ಸರ್ ನಾನು ನೀವು ಹೇಳ್ದಂಗೆ ಸಾಂಗು ನಿಮ್ಮ ಜೊತೆ ರೆಡಿ ಅಂತ ಹೇಳ್ತಿದ್ದಾರೆ ಅವ್ರು. ಇವ್ರು ಒಂಥರ ಸಂಪತ್ ಥರ ಆಚೆನೆ ನಿಂತ್ಕೊಂಡು ಡೈರೆಕ್ಟರ್ನ ಹಿಂದೆಯಿಂದ ಡೈರೆಕ್ಟ್ ಮಾಡ್ತಿದ್ದವ್ ನಾವು. ಹಂಗೆ ಅವ್ರ ಎಕ್ಸ್ಪ್ರೆಷನ್ ಅದೇ ಇಲ್ಲ ಕಾಣಿಸ್ಬಿಡ್ತಲ್ಲ ನಿಮ್ಮ ಸಿನಿಮಾ ಜಡ್ಜ್ಮೆಂಟ್. ಈ ಜಡ್ಜ್ಮೆಂಟ್ ಅನ್ನೋದು it's the most important word of life, ತುಂಬ ಇಂಪಾರ್ಟೆಂಟ್. ಎನಿಥಿಂಗ್ ನಾವೇನು ಜಡ್ಜ್ಮೆಂಟ್ ತಗೋತೀವಿ, ಯಾವುದೇ ವಿಷಯ ಆದರೂ ಸರಿ, ಯಾವುದೇ ಸಿನಿಮಾ ಆದರೂ ಸರಿ, ಲೈಫಲ್ಲಾಗಿರ್ಬೋದು, ಲವ್ವಲ್ಲಾಗಿರ್ಬೋದು, ಎಂಥ ವಿಷಯ ಆದರೂ ಆ ಜಡ್ಜ್ಮೆಂಟ್ ಅನ್ನೋ ಪದ ಮೇಲೆ ಕಂಪ್ಲೀಟ್ ನಿಂತ್ಕೊಳ್ಳೋದು, ಇಡೀ ಜೀವನ ನಿಂತ್ಕೊಳ್ಳೋದು the judgement you take ಅಂತ. ಇದೆಲ್ಲ ಸ್ಟಾರ್ಟ್ ಆಗಿದ್ದು ಶಿವಗೌಡ ಇಂದ, ಅವನೇ ಕರ್ಕೊಂಬಂದಿದ್ದು. ನಾನು ಯಾವಾಗಲೂ ಹೇಳ್ತೀನಲ್ಲ, ನನಗೆ ಶಿವ ಹೆಂಗೋ ಒಂದು ರೂಪದಲ್ಲಿ ಯಾರನ್ನೋ ಕರ್ಕೊಂಬರ್ತಾನೆ ಅಂತ, ಹಂಗೆ ಗುರುರಾಜ್ ಅವರು ಶಿವಗೌಡ ಕರ್ಕೊಂಬಂದಿದ್ದು. That is where destiny starts ಅಂತ. ಇವ್ರು ಬಂದು ಶುರು ಮಾಡಿದ್ದು ಗಿಲ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ, ಅಂದರೆ ಒಂದು ಗಿಲ್ಟ್ ಅಂತ ಆ ಥರ ಸಿನಿಮಾ ಶುರುವಾಗಿ the guilt ಅಂತ ಟೈಟ್ಲು ಇಟ್ವಿ. ಆಮೇಲೆ ಹೋದರು ಜಡ್ಜ್ಮೆಂಟ್ ಅಂತ ಟೈಟ್ಲ್ ಇಟ್ಕೊಂಬಂದರು. ಅಂದರೆ ನಾನು ಕೊಟ್ಟಿದ್ದ ಟೈಟ್ಲ್ ಬೇಡ ಅಂತ ಅವ್ರಿಗೆ, ಅವ್ರ ತಲೆಯಲ್ಲಿ ಏನೋ ನಾನು ಅನ್ಕೊಂಡಂಗೆ ಸಿನಿಮಾ ಆಗಬೇಕು, ನಾನೇ ಗುರು ಇಲ್ಲಿ, ನಾನೇ ರಾಜ ಇಲ್ಲಿ, ಇವನು ಯಾವ ರವಿಚಂದ್ರನ್ ಅಂತ ಅವ್ರ ತಲೆಯಲ್ಲಿ. ಸೊ ಅಲ್ಲಿಂದ ಶುರು ಆಗಿದ್ದು ಜಡ್ಜ್ಮೆಂಟು. ಕರೆಕ್ಟಾ? ಕತೆ ಅದೇ ತಾನೇ ರೀ. ಸರಿ, ಓಕೆ, ಇವಾಗ ಜಡ್ಜ್ಮೆಂಟ್ ನಿಮ್ಮದೇ ತಾನೆ ಟೈಟ್ಲು. ಎದೆ ತಟ್ಕೊಂಡು ನಿಂತ್ಕೊಂಡು ನಂದೇ ಟೈಟ್ಲು ಅಂತ ಹೇಳಿದ್ದೀರಾ ಅಲ್ವಾ? ಹಾಂ, ನೀವು ನೀವೇ ಕಳ್ಸಿದ್ದೀರಾ. ಹಾಂ, ಬಟ್ ಜಡ್ಜ್ಮೆಂಟ್ ನಿಮ್ಮದು ಅಲ್ಲ ಪುಟ್ಕೋಸಿ, ನಮ್ಮದು ಅಲ್ಲ, ಆ ಜನ ಕೊಡೋ ಜಡ್ಜ್ಮೆಂಟೇ ಫೈನಲ್ಲು. ಕರೆಕ್ಟಾ? ನಮ್ದು ನಿಮ್ದು ಏನು ಜಡ್ಜ್ಮೆಂಟ್ ನಡೆಯಲ್ಲ, ಅವ್ನು ತೀರ್ಪು ಅವನೇನು ಕೊಡ್ತಾನೆ ಅದೇ ಜಡ್ಜ್ಮೆಂಟ್ ಆಗೋದು ಫೈನಲ್. ಎಲ್ಲ ಇಲ್ಲಿರೋರೆಲ್ಲ ಹೇಳಿದ್ರು, ಎಲ್ಲರೂ ನನ್ ಕಂಡ್ರೆ ಖುಷಿ ಆಯ್ತು ಖುಷಿ ಆಯ್ತು ಅಂತ. ಅರೇ ನನಗೂ ನಿಮ್ಮ ಜೊತೆ ಯಾಕೆ ಮಾಡಕ್ಕೆ ಅಷ್ಟೇ ಖುಷಿ ರೀ, ನಿಮ್ಗಳ ಜೊತೆ ನಿಮ್ಮನ್ನೆಲ್ಲ ಸಿನಿಮಾದಲ್ಲಿ ಈ ಥರ ಬಂದಾಗೆಲ್ಲ ನಮಗೂ ಖುಷಿ, ಇವ್ರನ್ನೆಲ್ಲ ಭೇಟಿ ಮಾಡಿರಲ್ಲ ನಾವು. ಯಾಕಂದ್ರೆ ನಮ್ಮನ್ನ ಸೈಡಲ್ಲಿ ತಳ್ಳಿಬಿಟ್ಟಿದ್ರು, ರವಿಚಂದ್ರನ್ ಅಂದ್ರೆ ಭಯ, ರವಿಚಂದ್ರನ್ ಅಂದ್ರೆ ಹಿಂಗೆ, ರವಿಚಂದ್ರನ್ ಹಂಗೆ ಎಲ್ಲ ಹೇಳಿ ಹೇಳಿ ಇವ್ರುಗಳಿಗೆಲ್ಲ ಇವ್ರದೇ ಒಂದು ಕಲ್ಪನೆ, ಇವರೇ ಒಂದು ಲೋಕದಲ್ಲಿ ಇದ್ದಾರೆ ಎಲ್ಲರೂ. ನಾನು ಸಿನಿಮಾದಲ್ಲಿ ಮೊದಲನೇ ದಿವಸದಿಂದ ಇವತ್ತವರೆಗೂ ಆ ಸಿನಿಮಾ ಕ್ಯಾಮ್ರಾ ಬಂದು ಮುಂದೆ ನಿಂತ್ರೆ ಅದರಷ್ಟು ಪ್ರೀತಿಸೋದು ಯಾವುದನ್ನು ಪ್ರೀತಿಸೋದಿಲ್ಲ ನಾನು. ಅಲ್ಲಿ ಯಾರು ಬಂದರು ಹಂಗೆ ಇರ್ತೀನಿ ನಾನು. ಏನು ಲೀಲಾ ಲೀಲಾ ಜಾಲವಾಗಿದ್ದೆ ಲೀಲಾ ಜಾಲವಾಗಿದ್ದೆ ಅಂದರೆ ಅವ್ರು ಕೊಡ್ತಿದ್ದ ಡೈಲಾಗ್ಗಳು ಹಂಗಿತ್ತು, ನಾನು ಬದಲಾಯಿಸಂಗಿರ್ಲಿಲ್ಲ, ಬದಲಾಯಿಸಕ್ಕೆ ಬಿಡೋದಿಲ್ಲ.
ಮುಚ್ಕೊಂಡು ಮಾತಾಡ್ರಿ ಇದನ್ನೇ ನನ್ನ ಹತ್ರ ಹಿಂದೆ ಕೂತ್ಕೊಂಡು ಅದನ್ನೇ ಮಾತಾಡೋಕೆ ಹೇಳಯ್ಯ ಅಂತ ಹೇಳೋರು. ನನಗೇನು ಅದು ಬರೋದಿಲ್ಲ ಬಾಯಲ್ಲಿ ನನಗೆ. ಹತ್ತತ್ರ ಅವ್ರು ನೂರ ಎಂಟು ಕೇಸ್ ಹೇಳ್ಸಿದ್ದಾರೆ ನನ್ನ ಕೈಲಿ. ಅವ್ರು ಹೇಳ್ರಲ್ಲ, ಅವ್ರ ರೈಟ್ರು, ನಮ್ಮ ಅವ್ರ ಹೆಸರು ವಾಸುವನ. ಅಯ್ಯೋ, ನನ್ನ ಜೀವನದಲ್ಲಿ ನಡೆದ್ರೆ ಎರಡು ಕೇಸೇ ನೆನಪಿಲ್ಲ ನನಗೆ. ಇವ್ರು ಯಾವ ಯಾವ ಕೇಸ್ಗಳು ಡೆಲ್ಲಿಯಲ್ಲಿ ಅದು ನಡೀತಂತೆ, ಕೊನೆಗೆ ಜಡ್ಜ್ಗೂ ಹೇಳೋದೆ, ಏ ಹೇಳ್ರಿ ಜಡ್ಜ್ ಈ ಕೇಸ್ ತಗೊಂಡ್ರಿ ರೆಫರ್ ಮಾಡ್ರಿ ಅಂತ ಜಡ್ಜ್ಗಳು ಮುಗ್ದಾಕ್ಬಿಟ್ಟಿದ್ದೀನಿ ನಾನು ಸಿನಿಮಾದಲ್ಲಿ. ಆ ರೇಂಜ್ ಕೇಸ್ಗಳು ಅಷ್ಟು ನಾಲೆಜಬಲ್ ಅವ್ರು, ಅಷ್ಟು ತಿಳ್ಕೊಂಡಿದ್ದಾರೆ, ಅಷ್ಟು ವಿಷಯನ ಹೇಳಿಸ್ಬೇಕು ಅನ್ನೋದು ಅವರಲ್ಲಿ ಒಂದು ಉದ್ದೇಶ. ಏನಂದ್ರೆ, ನೀವು ಹೇಳ್ಬೇಕು ಸರ್, ಈ ವಿಷಯಗಳು ನೀವು ಹೇಳ್ಬೇಕು, ನಿಮ್ಮ ಬಾಯರ ಒಳ್ಳೆ ವಿಷಯಗಳು ಹೇಳ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂದರು. ಆಯಿತು, ನಾನು ನಿಮಗೆ ಅದನ್ನ ಹೇಳಿದ್ದೀನಿ ಅಂತ ಅನಿಸುತ್ತೆ, ನೀವು ಅಂದ್ಕೊಂಡ್ರು ತಲುಪಿದ್ದೀನಿ ಅಂತ ಅನಿಸುತ್ತೆ. So that is my job and I love working with all you people. I am happy to be a part of this project. ಒಂದು ವರ್ಷ ತಗೊಂಡ್ರಿ ಅಲ್ವಾ? ಒಂದು ವರ್ಷ ನಮ್ಮಿಂದ ಅಲ್ಲ, ನಿಮ್ಮಿಂದ ಅಂತ ಹೇಳ್ಬಿಡಿ ಸ್ಟೇಜಲ್ಲಿ ಅಲ್ವಾ? ಹಾಂ, ನೀವೇ ತಗೊಂಡಿದ್ದು, ನಿಮ್ಮದೇ ಜಡ್ಜ್ಮೆಂಟು, ಡಿಲೇ ನಿಮ್ಮದೇ, ಎಲ್ಲ ನಿಮ್ಮದೇ. ನಾವು ಬರೀ ಮೂವತ್ತು ದಿವಸ ಆ್ಯಕ್ಟ್ ಮಾಡಿದ್ದೀವಿ, ನೀವು ಹೇಳಿದ ದಿವಸ ಬಂದಿದ್ದೀವಿ, ಹೋಗಿದ್ದೀವಿ. ಹನ್ನೆರಡು ಸಾವಿರ ಕೋರ್ಟಲ್ಲಿ ಹುಚ್ಚಾಡಿದ್ದೀರ ನನ್ನ, ಕರೆಕ್ಟಾ? ಎಲ್ಲಿ ಬಿಟ್ರಿ ನನ್ನನ್ನು? ಒಂದೇ ಕೋರ್ಟು, ಒಂದೇ ಶರ್ಟ್, ಬಡ್ಜೆಟ್ ಉಳಿಸ್ಕೊಂಡ್ರಿ. ಹಾಂ, ಎಷ್ಟು ಮೋಸ ಮಾಡಿದ್ರಿ, ಎಷ್ಟು ಸುಳ್ಳು ಹೇಳಿದ್ರಿ. ಒಂದು ಹಾಡು ಕೊಡ್ತೀನಿ ಅಂದ್ರಿ, ಕೊಡಲಿಲ್ಲ. ಮಾಡಿರೋ ಹಾಡನ್ನು ಕಿತ್ತಾಕ್ಬಿಟ್ರಿ. ಆ ದಾಸರು ಅದಕ್ಕೆ ಬೇರೆ ಒಂದು ರೆಡ್ ಲೈಟ್ ಹಾಕ್ಬಿಟ್ರು, ರೆಡ್ ಲೈಟ್ ಏರಿಯಾದಲ್ಲಿ ತೆಗ್ದಂಗೆ ಸಾಂಗ್ ತೆಗೆದಿದ್ದು ಕೊನೆ ನೀವೇ ಚೆನ್ನಾಗಿಲ್ಲ ಅಂದ್ರಿ. ನಾನು ಸ್ಪಾಟಲ್ಲಿ ಹೇಳಿದೆ ಚೆನ್ನಾಗಿಲ್ಲ ಸರ್ ಈ ರೆಡ್ ಲೈಟ್ ನೀವು ಕೇಳಲಿಲ್ಲ, ಕೊನೆಗೆ ತೆಗೆದಾಕ್ಬಿಟ್ರಿ ಅದನ್ನ. ಈ ಸಿನಿಮಾ ಕತೆ ಸಿಂಪಲ್ ಇದು ನೋಡಿ. ಅವ್ನು ನೋಡಿ ಎಷ್ಟು ಅಪ್ಪಾವಿ ಥರ ಕೂತವ್ನೆ, ಅಲ್ವೇ ಅಲ್ಲ ಅಂತ ಅನ್ಸುತ್ತಲ್ಲ ನಮಗೆ, ಅದೇ ಕತೆ. ಅವನು ನೋಡಿದ ತಕ್ಷಣ ಅವ್ನು ಒಳ್ಳೆಯವನು ಅಂತ ಅನ್ಸೋದಿಲ್ಲ ಜೀವನದಲ್ಲಿ ಯಾವತ್ತು. ಈ ನನ್ನ ಮಗ ಸರಿ ಇಲ್ವಲ್ಲ ಇವನು, ಏನೋ ಸರಿ ಇಲ್ಲ ಇವನಲ್ಲಿ ಅಂತ ಅನ್ನಿಸ್ತಾನೆ ಇರುತ್ತೆ. ಆ ಜ ಅದನ್ನ ನಾನು ಅದನ್ನೇ ತಗೊಳ್ಳೋ ಸಿನಿಮಾದಲ್ಲಿ ನಾನು ಅವನ್ನ ತಗೊಂಡೋಗಿ ಒಳಗಾಕ್ಬಿಡ್ತೀನಿ. ಆಮೇಲೆ ಗೊತ್ತಾಗುತ್ತೆ ಇವನು ಪಾಪ ಒಳ್ಳೆಯವನು ಅಂತ. ಆಮೇಲೆ ಬಿಡ್ಸಕ್ಕೆ ಒದ್ದಾಡ್ತೀನಿ ಸಿನಿಮಾದಲ್ಲಿ. ಕರೆಕ್ಟಾ? ಹೇಳ್ಬೋದಾ ಕತೆ? ಸಾಕು, ಜಾಸ್ತಿ ಬೇಡ. ನೀವೇ ಎಷ್ಟು ಹೇಳಿದಿರಿ ನೀವು ಸಿನಿಮಾದಲ್ಲಿ, ಎಲ್ಲ ಕಡೆ ನೀವೇ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತಿದ್ರೆ, ಬಿಟ್ಟಿದ್ರೆ ನನ್ನ ಪಾತ್ರ ನೀವೇ ಮಾಡ್ತಿದ್ರಿ ಅಲ್ವಾ? ಆ ಮಧ್ಯದಲ್ಲಿ ಬೇರೆ ಏನೋ ಬಂದು ಏನೋ ಮಾಡಿ ಹಿಂಗೆ ಅಂದ್ರಿ. ಟಿ ವಿ ಪೂರ್ತಿ ಆಂಕರ್ಗಳು ಕೆಲಸನೇ ಇಲ್ವಲ್ರಿ, ಎಲ್ಲ ನೀವೇ ಮಾಡಿದ್ದೀರಾ ಅಲ್ವಾ? ಬನ್ನಿ, ಕಮ್ ಸಿಟಿಯರ್. ಪಾಪ ನಾನು ನೋಡ್ರೆ ಭಯ ಭಯ ಅಂತಾರೆ, ಈಗ ಎಲ್ಲಿ ಹೋಯ್ತು ಭಯ ನೋಡೋಣ.
ಇಲ್ಲ
ಹೇಳಿ, ಕೇಳಿ, ಪ್ರಶ್ನೆ ಕೇಳಿ.
ಅಲ್ಲ, ನೀವು ಪ್ರಶ್ನೆ ಕೇಳಿ ಸರ್. ನನಗೆ ನನಗೇನು ಟೆನ್ಷನ್ ಆಗಿ ನನಗೆ ಯಾರು ಏನು ಕೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ನಾನ
ಆಕ್ಚುಲಿ ಲಕ್ಷ್ಮಿ ಮೇಡಮ್ ಹೇಳಿದ್ದು, ಮೇಘನಾ ಅವ್ರು ಹೇಳಿದ್ದು, ಧನ್ಯ ಹೇಳಿದ್ದು ಅದು ನಿಜ. ನನಗೂ ತುಂಬಾ ಹೆದರಿಕೆ.
ಧನ್ಯ ಹೇಳಿಲ್ಲ ಪಾಪ, ಧನ್ಯ ನನ್ನ ನೋಡಿದ್ರೆ ಭಯನೂ ಇಲ್ಲ ಏನೂ ಇಲ್ಲ ಪಾಪ.
ಹೇಳಿದ್ದಾರೆ, ಹೇ ಇಲ್ಲ ಇಲ್ಲ ಹೇಳಿ ಹೇಳಿದ್ದಾರೆ.
ಧನ್ಯ ಏನು ಎದುರ್ಲಿಲ್ಲ, ಯಾವತ್ತೂ ಎದುರ್ಲಿಲ್ಲ, ಇಲ್ಲ ಇಲ್ಲ ಇಲ್ಲ. ಆ ದಿಗಂತ ನನ್ನ ಮಗ ಎದುರಲ್ಲ ನನ್ನ ನೋಡಿದ್ರೆ, ಅವರಿಬ್ರು ಎದುರ್ಲಿಲ್ಲ ಏನಿಲ್ಲ, ಆರಾಮಾಗಿ. ಹೌದ್ರ? ಆ ರೂಪ ಯಾರು? ರೂಪ ಎಲ್ಲಿ? ಇಡೀ ಸಿನಿಮಾ ನಿಮ್ ನಂಬಲ್ಲ ರೀ. ಆ ರೂಪ ಈ ರೂಪ ಯಾವಲ್ರಿ ಆ ರೂಪ ಕರ್ಸ್ರಿ ಸರ್ ನೋಡೋಣ. ನೀವು ಕೊನೆಯವ್ರಿಗೂ ನೋಡಲ್ಲ ಸಿನಿಮಾದಲ್ಲಿ. ಇಡೀ ಕೇಸಲ್ಲಿ ಒಂದು ಸಾವಿರ ಸರಿ ರೂಪ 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 ಅಂತ ಹೇಳಿದ್ರು. ಕೊನೆಗೆ ಫೇಸ್ಬುಕ್ ಅಲ್ಲಿ ಇವ್ನು ಯಾರೋ ತೋರ್ಸರು ರೂಪ, ಓ ಇವರೇ ರೂಪ ಅಂತ ಹೋಗಿ ಸುಮ್ಮನೆ ಆಗ್ಬಿಟ್ಟೆ ನಾನು.
ಎಷ್ಟು ರೂಪ ಇವ್ರು ತೋರಿಸಿದ್ದು, ಕೊನೆಗೂ ನನಗೆ ತೋರಿಸಲೇ ಇಲ್ಲ ಇವರು. ಅದು ಯಾವ ರೂಪ ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ.
ನಾನು ಹೇಳುದು ಬಹಳ ಸಿಂಪಲ್ ಆಗಿ, ರವಿ ಸರ್ ಬಗ್ಗೆ ನನಗೂ ಜಡ್ಜ್ಮೆಂಟ್ ಇಲ್ಲ, ರವಿ ಸರೇ ಕೊಡುದಲ್ಲ ಈ ಜಡ್ಜ್ಮೆಂಟ್.
ರೀ ಜಡ್ಜ್ಮೆಂಟ್ ಬಗ್ಗೆ ಹೇಳ್ರಿ, ನನ್ನ ಬಗ್ಗೆ. ಈ ಇಲ್ಲಿರೋ ಇಲ್ಲಿರೋ ಅಷ್ಟು ಜನಕ್ಕೆ ರವಿಚಂದ್ರನ್ ಬಗ್ಗೆ ಗೊತ್ತಾ ಗೊತ್ತಿಲ್ವಾ? ಬಿಡ್ರಿ, ಮತ್ತೆ ನನ್ನ ಬಗ್ಗೆ ಎಷ್ಟು ಮಾತಾಡ ಸಿನಿಮಾ ಸಿನಿಮಾ ಹೇಳ್ರಿ, ನಿಮ್ಮ ಜಡ್ಜ್ಮೆಂಟ್ ಬಗ್ಗೆ ಹೇಳಿ.
ಹಾ ಆಯ್ತು, ಹ್ಮ್ ಸರಿ.
ಲಾಭ ಬಂದರೆ ನಮ್ಗೆ ಎಷ್ಟು ಕೊಡ್ತೀರಾ? ಲಾಭ ಎಷ್ಟು ಬರುತ್ತೆ ಅಂತ ನಾನು ನಾನೂರು ಕೋಟಿ ಬರುತ್ತೆ, ಅಮೃತಾಂಬ ಹಾಕ್ಬಿಟ್ಟು ನಾನ್ನೂರು ಕೋಟಿ ಬಂದಿದೆ, ಸಿನಿಮಾನೇ ಸುಳ್ಳು, ಅಪಪ್ರಚಾರ ಮಾಡಿದ್ರೆ ಕರೆಕ್ಟು ಅಂತ ನೀವೇ ಹೇಳಿದ್ದೀರಾ. ಹೇಳಿ ಇವಾಗ ಅದಕ್ಕೆಲ್ಲ ಉತ್ತರ ಕೊಡಿ. ಸುಮ್ಮನೆ ಟಿ ವಿ ಮುಂದೆ ಮಾತಾಡೋದಲ್ಲ, ಎಲ್ಲದಕ್ಕೂ ಉತ್ತರ ಕೊಡಬೇಕು.
ಪ್ರ- ಪ್ರಶ್ನೆ ಕೇಳಿ ಸರ್, ನನಗೆ ಗೊತ್ತಿಲ್ಲ.
ಹಾ, ಏನಿಲ್ಲ, ಈಗ ನಿಮ್ಮ ಲೈಫ್ ಹೇಗೆ ಪ್ರಜ್ವಲಿಸ್ತಾ ಇದೆ ಹೇಳಿ.
ಹಾ, ಪ್ರಜಾ ಈ ಇದೇ ತರಾನೇ ಇರ್ತಿತ್ತು ಶೂಟಿಂಗ್, ಇದೇ ತರಾನೇ ಇರ್ತಿತ್ತು ಶೂಟಿಂಗ್, ಹಿಂಗೆ ಇರ್ತಿತ್ತು. ಎಲ್ರದು ನಮ್ದು ರಿಯಾಕ್ಷನ್ಸ್ ಇದೇ ಇರ್ತಿತ್ತು. ಎಷ್ಟೋ ಸರ್ತಿ ಹೋಗಿ ನಾನು ಮಾನಿಟರ್ ಹಿಂದೆನೋ ಕ್ಯಾಮ್ರಾ ಹಿಂದೆನೋ ಕೂತು ನಕ್ಕು ಅದನ್ನ ಮತ್ತೆ ಮೂಡಿ ಬರೋಷ್ಟ್ರೊಳಗಡೆ ನಾನು ಸುಸ್ತಾಗಿ ಹೋಗಿರೋದು. ಆ
ಪ್ರಾಬ್ಲಮ್ ಆಗ್ತಿದ್ದು ಒಂದೇ, ಇವ್ರು ಕಟ್ಟಿ ಹೇಳ್ತಾನೆ ಇರಲಿಲ್ಲ. ನನಗೆ ಡೈಲಾಗ್ ಮುಗಿದೋಯ್ತು, ಇವ್ರು ಕಟ್ಟಿ ಹೇಳಲ್ಲ. ಸೊ ಅಲ್ಲಿಂದ ಕಂಟಿನ್ಯೂಸ್ ನಂದೇ ಒಂದು ವರ್ಷ ಸ್ಟಾರ್ಟ್ ಆಗ್ಬಿಡೋದು. ಆ ಎದುರುಗಡೆ ಇರೋರು ಕಟ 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 ಅಂತ ನಡ್ಬಿಡೋರು, ಗೊತ್ತಿಲ್ಲ ಏನ್ ಮಾಡ್ಬೇಕು ಅಂತ. ಹೇಳ್ರಿ ನೀವಾದ್ರೆ ಹೇಳ್ರಿ, ಮೇಲೆ ಹೇಳ್ರಿ ಡೈಲಾಗ್.
ಸೊ ಇದೇ ಥರದ ಫನ್ ಒಳಗೇನೆ ಒಂದು ಆ, ಒಂದು ಮನುಷ್ಯನ ಪ್ರಾಯಶ್ಚಿತ್ತದ ಬಗ್ಗೆ ಈ ಕಥೆ ಇದೆ. ಅದು ಏನಂದ್ರೆ, ನಾವು ತಿಳಿದೇನೋ ತಿಳಿದೇನೋ ತಿಳಿದೋ ಒಂದು ತಪ್ಪು ಮಾಡ್ತೀವಿ. ನಮ್ದು ಯಾವ್ದೋ ಒಂದು ಕಾಲಘಟ್ಟದೊಳಗ ಜೀವನದೊಳಗ ಒಂದು ಆದಾಗ ಮೊದಲೇದು ಆ ತಪ್ಪನ್ನ ಯಾರಾದ್ರೂ ಹೇಳಿದಾಗ ಆ ತಪ್ಪನ್ನ ಒಪ್ಕೊಳ್ಳೋದು ಒಂದಾದ್ರೆ ತಪ್ಪು ಸರಿಪಡಿಸ್ಕೊಳ್ಳೋದು ಇನ್ನೊಂದು. ಸೊ ಈ ಸಿನಿಮಾದೊಳಗ ತಪ್ಪು ಆಗಿರೋ ತಪ್ಪನ್ನ ಸರಿಪಡಿಸ್ಕೊಳ್ಳುವಂಥ ವ್ಯಕ್ತಿ ಹೊರಟಾಗ ಅವನಿಗೆ ಆಗುವಂಥ ಯಾವುದೇ ಆಬ್ಸ್ಟಕಲ್ಸ್, ಸಂಕಷ್ಟಗಳು ಬರುವಂತಹದ್ದು ಕಥೆ ಇದು. ಆ, ಇದು ರವಿಚಂದ್ರನ್ ಸರ್ಗಂತಾನೆ ಬರೆದಿರುವಂತಹ ಒಂದು ಕಥೆ. ಯಾಕಂದ್ರೆ ಅವ್ರನ್ನ ನಾನು ಸ ಎಲ್ಲಾರ ಎಲ್ಲಾರ ಥರ ಕೋರ್ಟಲ್ಲಿ ಅವ್ರು ವಾದ ಮಾಡೋದು, ಅವ್ರ ಸ್ಟೈಲು, ಅವರು ಮಾತಾಡೋ ಶೈಲಿ, ಅದನ್ನ ಬಳಸ್ಕೊಳ್ಳುವಂಥ ಒಂದು ಸಶಕ್ತ ಕಥೆ ನಾನು ಬರೆದಿದ್ದೀನಿ ಅನ್ನಿಸ್ತು. ವಾಸುದೇವ ಮೂರ್ತಿಯವರು ಅದಕ್ಕೆ ತಕ್ಕಂಗೆ ನಮಗೆ ರಿಸರ್ಚ್ ಮಾಡಿ ಕೊಟ್ಕೊಂಡು ಹೋದ್ರು. ಜಡ್ಜ್ಮೆಂಟ್ ನನ್ನ ಪ್ರಕಾರ ನಾನು I can confidently say that we have a excellent cinema on hand. It's going to be a yeah I can say that it's going to be hit.
It's going to be a hit. Kannada ಪ್ರೇಕ್ಷಕರು ಬಹಳ ಖುಷಿಯಿಂದ ಇದನ್ನು ಸ್ವೀಕಾರ ಮಾಡ್ತಾರೆ. ರವಿ ಸರ್ದನ್ನ ಈ ಇದ್ರೊಳಗೆ ಅವ್ರು ಒಪ್ಕೋತಾರೆ. ಯಾಕಂದ್ರೆ ಯುದ್ಧಕಾಂಡ ಮಾಡಿದಾಗ ಆ ಯುದ್ಧಕಾಂಡದ ಒಂದು ಆಕ್ರೋಶ, ಹೊರಗೆ ಕಾಣಿಸುವಂತ ಆಕ್ರೋಶ, ಕಣ್ಣೊಳಗಿನ ಕೆಂಪು, ಆ ಧ್ವನಿಯೊಳಗಿನ ಇದು, ಅದನ್ನೆಲ್ಲ ಇಲ್ಲಿ ಮಾಗಿದ ರೂಪದೊಳಗೆ ಕೊಟ್ಟಾರ. ಅದೇ ಆಕ್ರೋಶ, ಅದೇ ಗತ್ತು, ಅದೇ ಶೈಲಿ, ಆದ್ರೆ ಮಾಗಿದ ರೂಪದೊಳಗೆ ಕೊಟ್ಟಾರ. ಇದು ಹೊಸ ಥರದ ರವಿಚಂದ್ರನ್ ಸಿನಿಮಾ ಅಂದ್ಕೊಂಡು ಆ, ನಾನು ಅದನ್ನು ಪ್ರೆಸೆಂಟ್ ಮಾಡಿದ್ದೀನಿ. So I am very thankful to all my ನನ್ನ ಎಲ್ಲ ಆ, ನಟನಾ ವರ್ಗ, ನಟ್ ನ- ನಟಿಸಿದವರು. ನನಗೆಲ್ರಿಗೂ, ನಾನು ಹೊಸಬ, ಅವರೆಲ್ಲರೂ ಕಂಪೇರ್ ಮಾಡಿದ್ರೆ ನಾನು ಭಾಳ ಹೊಸಬ. ಫಸ್ಟ್ ಟೈಮ್ ನನ್ನಂಥ ಹೊಸಬಿಗೆ ನೀವು ಅವಕಾಶ ಕೊಟ್ರಿ ನಿಮ್ಮ ಜೊತೆ ಕೆಲಸ ಮಾಡಲಿಕ್ಕೆ. So again I am thankful to him, thankful to all you guys, really thanks.